खरसा ग्राम पंचायती आड़ वर्ग के काराधिकारून रूप खरसा ग्राम पंचायती आड़ वर्ग के सारा अधिकार कानून पाल खरसा ग्राम पंचायतीबाद कम्युनिस्ट पार्टी अहमदाबाद कम्युनिस्ट पार्टी अहमदाबाद अहमदाबाद सार्वजनिक जय मांगली जय मांगली ಸಾರ್ವಜನಿಕರ ಸಹಕಾರಕ್ಕೆ ಜಯವಾಗಲಿ ಜಯವಾಗಲಿ ಸಾರ್ವಜನಿಕರ ಸಹಕಾರಕ್ಕೆ ಜಯವಾಗಲಿ ಜಯವಾಗಲಿ ಮಾಡಲು ಬಿಟ್ಟಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ವಿಚಾರ ವಿಚಾರ ವ್ಯಾಪಾರ ಮಾಡಲು ಪರವಾನಿ ನೀಡದೆ ವ್ಯಾಪಾರ ಮಾಡಲು ಅವಕಾಶ ಮಾಡಿಕೊಟ್ಟಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ವಿಚಾರ ವಿಚಾರ ಕಳಸ ಟಪ ಹೃದಯ ಭಾಗ ಸುಮಾರು ಒಂದು ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಜಾಗವನ್ನು ಸುಮಾರು ಎರಡು ಸಾವಿರ ಹದಿನೈದು ಎರಡು ಸಾವಿರ ಆರು ಅಕ್ರಮ ಮಾಡ್ತಕ್ಕಂಥ ಒಂದು ಪ್ರಯತ್ನಗಳು ನಡೆದ ನಡೆ ನಡ್ಕೊಂಡು ಬರ್ತಾ ಇರ್ತದೆ ಇದರ ಹಿನ್ನೆಲೆ ಒಳಗಡೆ ನಾವು ಇದಕ್ಕೆ ಸಂಬಂಧಪಡ್ತಕ್ಕಂಥ ಇಲಾಖೆಗಳಿಗೆ ದೂರ ಕೊಡ್ತಕ್ಕಂಥದ್ದು ಆಮೇಲೆ ಅದನ್ನು ಪತ್ರ ವ್ಯವಹಾರ ಮಾಡಿರ್ತಕ್ಕಂಥ ಭಾಳಷ್ಟು ದಾಖಲೆಗಳು ನಮ್ಮ ಹತ್ರ ಇದ್ದು ಇದು ಈ ಅಲ್ಲಿ ಅಕ್ರಮ ಪ್ರವೇಶ ಮಾಡಿರ್ತಕ್ಕಂಥ ಭೂಮಿಯನ್ನು ಗ್ರಾಮ ಪಂಚಾಯತಿ ಆಗಲಿ ಅಥವಾ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಾಗಲಿ ಅದನ್ನು ತಡೀತಕ್ಕಂಥ ಪ್ರಯತ್ನಗಳನ್ನು ಅವತ್ತಿನ ಕೂಡ ಮಾಡಿಲ್ಲ ಆ ಹಿನ್ನೆಲೆ ಒಳಗಡೆ ನಾನು ಸಾರ್ವಜನಿಕರ ಹಿತಾಸಕ್ತಿ ಒಳಗಡೆ ಒಂದು ಮೊಕದ್ದಮೆಯನ್ನು ಬಾಮದ್ ಇಬ್ರಾಹಿಂ ಅಲಿಯಾಸ್ ಮೂಣುಬೇರಿ ಬೇರೆ ಕೈಮಾರ ವಾಸಿ ಅವರ ಮೇಲೆ ನಾನೊಂದು ಮೂಡಿಗೆರೆ ಕೋರ್ಟಲ್ಲಿ ಸಾರ್ವಜನಿಕರ ಹಿತಾಸಕ್ತಿ ಒಳಗೆ ಮೊಕದ್ದಮೆಯನ್ನು ನಾನು ದಾಖಲು ಮಾಡಿರ್ತೀನಿ ಅದು ಈಗಾಗಲೇ ಭಾಳಷ್ಟು ದಾಖಲೆಗಳನ್ನು ಅವರು ಸಂಗ್ರಹಿಸಿ ಅವರು ಅವರಿಗಾಗಲಿ ಅಥವಾ ನಮಗಾಗಲಿ ಯಾವುದೇ ಥರದ ಒಂದು ಸ್ಟೇ ಆಗಲಿ ಏನು ಕೊಟ್ಟಿಲ್ಲ ಅದು ಸರ್ಕಾರಿ ಭೂಮಿ ಆಗಿರೋದ್ರಿಂದ ಅದು ದಾಖಲೆಗಳ ಮುಖಾಂತರನೇ ವಿತಾರ್ಥ ಮಾಡಬೇಕಾಗಿದೆ ಯಥಾಸ್ಥಿತಿಯನ್ನು ನೀವು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ಆದೇಶನ ಮಾಡಿದ್ದಾರೆ ಆಮೇಲೆ ಆದ ನಂತರ ಇಲಾಮ ಆಗ್ತಿರೋದು ಒಂದು ಆಮೇಲೆ ಅಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಅವನು ಕರ್ನಾಟಕದನಲ್ಲ ಆ್ಯಕ್ಚುಲಿ ಅವನು ರಾಜಸ್ಥಾನ ಗುರುಜ್ ಗುಜರಾತದ ಉತ್ತರದ ಭಾರತದ ಕಡೆಗೆ ಬಂದಿರತಕ್ಕಂಥ ಹಿಂದಿ ಮಾತಾಡ್ತಕ್ಕಂಥ ವ್ಯಕ್ತಿ ಆ ವಯ್ಯ ಆ ಭೂಮಿಯನ್ನು ಅವನು ಅದರಲ್ಲಿ ಬೆಲೆ ಬರ್ತಕ್ಕಂಥ ಗ್ರಾನೇಟು ಆಮೇಲೆ ಟೈಲ್ಸು ಸಿಮೆಂಟು ರಿಂಗ್ಗಳು ಇಟಿಗೆಗಳನ್ನು ಮಾರಾಟ ಮಾಡ್ತಾ ಬರ್ತಾಯಿದ್ದಾನೆ ಅವನಿಗೂ ಕೂಡ ಗ್ರಾಮ ಪಂಚಾಯಿತಿಯವರು ಏನು ದಾಖಲೆಗಳನ್ನು ಕಲೆಕ್ಟ್ ಮಾಡ್ದೇನೆ ಹದಿನಾರು ಹದಿನೇಳು ಅವರಲ್ಲಿ ಅವನಿಗೆ ಪರವಾನೆ ಕೊಟ್ಟಿರ್ತಾರೆ ಈ ಕೇಸು ಮುಂದೆ ಮೂಡಿಗೆರೆ ನ್ಯಾಯದಲ್ಲಿ ಕೇಸು ಯಾವತ್ತೂ ಸಾರ್ವಜನಿಕ ಹಿತಾಸಕ್ತಿ ನಡೀತಾ ಬಂದಾಗ ನಾವು ಅವರಿಗೆ ಕೇಳಿದಾಗಪ್ಪ ಗ್ರಾಮ ಪಂಚಾಯತ್ ಹೇಳ್ತಾರೆ ಅಂದರೆ ಅದನ್ನು ಅನುಮತಿ ನಾವು ಲೈಸೆನ್ಸ್ ಕೊಟ್ಟಿದ್ದೀವಿ ಯಾವ್ದಾರನ್ನ ಲೈಸೆನ್ಸ್ ಕೊಟ್ಟಿದ್ದೀವಿ ದಾಖಲೆ ಕೊಡಿ ಅಂತ ಹೇಳಿದರೆ ಇವ್ರದ್ದು ಅವನ ಹತ್ರ ಏನು ದಾಖಲೆಯನ್ನು ಕಲೆಕ್ಟ್ ಮಾಡ್ಕೊಂಡಿಲ್ಲ ಏಕೈಕಾಗಿ ಏಕಾಗಿ ಅವನಿಗೆ ವ್ಯಾಪಾರ ಕೊಟ್ಟಿದ್ದಾರೆ ನಾವು ಅದನ್ನು ಕೊಡ್ತಕ್ಕಂಥ ತಪ್ಪು ನೀವು ಲೈಸೆನ್ಸ್ ಕೊಡ ಕೊಡೋದು ಅದಕ್ಕೆ ಯಾವುದೋ ಥರದ ದಾಖಲೆಗಳಿಲ್ಲ ಅದು ಸಾರ್ವಜನಿಕರ ಸರ್ಕಾರಿ ಭೂಮಿ ಅದು ಆರು ನಲ್ವತ್ತೊಂದು ಅಂತ ಹೇಳಿದ ಮೇಲೆ ರೈಟಿಂಗಲ್ಲಿ ಬರ್ಕಟ್ಟು ನಾವು ರೈಟಿಂಗಲ್ಲಿ ಕೊಟ್ಟಿವಿ ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಒಂದರವರೆಗೂ ಅವನಿಗೆ ಲೈಸೆನ್ಸ್ ಕೊಟ್ಟಿಲ್ಲ ಲೈಸೆನ್ಸ್ ಕೊಟ್ಟಿಲ್ಲ ಅನ್ನೋದಕ್ಕೆ ಇವರು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯವರು ಈಗಿರ್ತಕ್ಕಂಥ ಕಾರ್ಯದರ್ಶಿಗಳು ಕವಿಶ್ ಅವರೇ ನಾವು ಪರವಾನಿಗೆ ಕೊಟ್ಟಿಲ್ಲ ಅಂತಕ್ಕಂಥ ಲಿಖಿತವಾಗಿ ಕೊಟ್ಟಿರ್ತಕ್ಕಂಥದ್ದು ಆಮೇಲೆ ಎಷ್ಟು ಕಂದಾಯನ ಫಿಕ್ಸ್ ಮಾಡಿದೆ ಅಂತ ಹೇಳಿದ್ರೆ ವರ್ಷಕ್ಕೆ ಒಂದೂವರೆ ಸಾವಿರ ಹದಿನೈದು ಸ ಚದುಹಣಿ ಇರ್ತಕ್ಕಂಥ ಭೂಮಿಯ ಒಳಗಡೆ ಕೇವಲ ವರ್ಷಕ್ಕೆ ಒಂದೂವರೆ ಸಾವಿರ ರೂಪಾಯಿ ಕಂದಾಯ ನಿದ್ದೆ ಮಾಡಿರ್ತಕ್ಕಂಥದ್ದು ಅವರು ಅದನ್ನು ನನಗೆ ರೈಟಿಂಗಲ್ಲಿ ಕೊಟ್ಟಿದ್ದಾರೆ ಆನಂತರ ಇದು ನಾವು ಇಲ್ಲಿ ಲೋಕಾಯುಕ್ತರು ಇಲ್ಲಿಗೆ ಕಲಿಸಿದ ಭೇಟಿ ಕೊಟ್ಟದ ಸಂದರ್ಭದಲ್ಲಿ ನಾನು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಅವರಿಗೆ ನಾನು ಒಂದು ಲಿಖಿತ ಕೊಡ್ತೀನಿ ಅವರಿಗೆ ಕೊಟ್ಟಾಗ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯಿತಿ ಇವ್ರನ್ನ ಕರೆಸಿಬಿಟ್ಟು ವಿಚಾರ ಮಾಡ್ತಾರೆ ವಿಚಾರ ಮಾಡಿದಾಗ ಲೈಸನ್ಸ್ ಕೊಟ್ಟಿಲ್ಲ ಅಂತ ಒಪ್ಕೊಳ್ತಾರೆ ಅವರು ತಡಿತಕ್ಕಂಥ ಪ್ರಯತ್ನ ಮಾಡಲಿಲ್ಲ ಮತ್ತು ಎರಡನೇ ಸರಿ ಅವರು ಇಲ್ಲಿ ವಿಸಿಟ್ ಕೊಟ್ಟಾಗ ಸರ್ ಇದ್ರ ಬಗ್ಗೆ ಏನೂ ಕ್ರಮ ಆಗಿಲ್ಲ ಸರ್ ಅಂತೇಳಿ ಮತ್ತೆ ನಾನು ಅವರಿಗೆ ಅಲ್ಲಿ ಕೊಡ್ತೀನಿ ಅಲ್ಲಿ ಕೊಟ್ಟಾಗ ಅವರು ನೀವು ಒಂದು ಫಾರಮನ್ನು ಫಿಲ್ಅಪ್ ಮಾಡಿಕೊಡಿ ಅದು ಕೇಸ್ ರಿಜಿಸ್ಟ್ ಮಾಡ್ತೀವಿ ಅಂತ ಹೇಳಿದರು ನಾನು ಫಾರ್ಮ್ ಮತ್ತು ಅದಕ್ಕೆ ಸಂಬಂಧಪಡ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಕೂಡ ನಾನು ಲೋಕಾಯುಕ್ತರ ಕೊಟ್ಟಾಗ ಅವರು ಮಾಡಿ ಆಪ್ಸಿಗೆ ನಾನು ಕರೆಸ್ಕೊಂಡು ಕೇಸನ್ನು ರಿಜಿಸ್ಟ್ ಮಾಡಿ ನನಗೆ ಹಿಂಬರ ಕೊಡ್ತಾರೆ ಈಗಾಗಲೇ ಅದು ಕೇಸು ಲೋಕಾಯುಕ್ತ ನ್ಯಾಯಾಲಯದಲ್ಲಿ ನಡೀತಾ ಇದೆ ಇದರ ಮಧ್ಯೆ ಇದರ ಮಧ್ಯೆ ದಿಢೀರ್ನ ಮೊನ್ನೆ ಇದೇ ಮೊಹಮ್ಮದ್ ಇಬ್ರಾಹಿಂ ಅಲಿಯಾಸ್ ಮೋನುವರು ದಿಢೀರ್ನೇ ಕಟ್ಟಡ ಕಟ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅದು ಗೊತ್ತಾಗಿ ನಾನು ನಮ್ಮ ಕಾರ್ಯದರ್ಶಿಯವರು ಬಂದು ಗ್ರಾಮ ಪಂಚಾಯತಿಗೆ ಹೇಳ್ತೀವಿ ಗ್ರಾಮ ಪಂಚಾಯಿತಿ ಶನಿವಾರ ದಿನ ಲಿಖಿತ ಕೊಡ್ತೀರಿ ಶನಿವಾರ ದಿನ ಏನೂ ಕ್ರಮ ತಗೊಳ್ಳಲ್ಲ ಇವರು ಮತ್ತೆ ಸೊ ಭಾನುವಾರ ರಜೆ ಇರ್ತದೆ ಸೋಮವಾರ ಬಂದು ಕೇಳ್ತೀವಿ ಕಾರ್ಯದರ್ಶಿಯವರು ಉಡಾಪೇ ಪತ್ರ ಕೊಡ್ತಾರೆ ಏನ್ರೀ ನಮಗೆ ಬೇರೆ ಕೆಲಸ ಇಲ್ಲ ಅಂದ್ರೆ ಮಾಡೋಕ್ಕೆ ನಾವೇನ್ರಿ ಮಾಡೋದು ಅಂತ ನಾನು ಅವ್ರಿಗೆ ಹೇಳಿದೆ ನಿಮ್ಮನ್ನ ಸಾರ್ವಜನಿಕ ಕೆಲಸ ಮಾಡೋಕ್ಕೋಸ್ಕರ ಸರ್ಕಾರ ಸಾರ್ವಜನಿಕರು ಕಟ್ಟಂಥ ಟ್ಯಾಕ್ಸ್ ನಿಮ್ಗೆ ಸಂಬಳ ಪಡ್ತಾ ಇದೆ ಎಲ್ಲ ಕೆಲಸ ನೀವು ಮಾಡ್ಬೇಕಾಗಿರೋದೆಯಾ ಯಾವುದು ತುರ್ತು ಅನ್ನೋದನ್ನು ನೀವು ಗಮನ ಹರಿಸ್ಬೇಕು ಸರ್ಕಾರ ಭೂಮಿ ಕಬಳಿಸ್ತಾ ಇದ್ದಾರೆ ಅದು ಇಂಪಾರ್ಟೆಂಟಾ ಅಥವಾ ಬೇರೆ ನಿಮಗೆ ಕೆಲಸಗಳು ಇಂಪಾರ್ಟೆಂಟ್ ಅನ್ನೋದು ಗಮನ ತಂದಬೇಕು ಅಂತ ಹೇಳಿ ಮಾಡಿದಾಗ ಆವಾಗ ಹೋಗಿ ಅವನಿಗೆ ನೋಡಿಸಿಕೊಟ್ಟು ಕೆಲಸವನ್ನ ನಿಲ್ಲಿಸ್ತಾರೆ ನಿನ್ನೆ ಒಂದಿನ ಕೆಲಸ ನಡೆದಿಲ್ಲ ಮತ್ತೆ ಯಥಾಸ್ಥಿತಿ ಇವತ್ತು ಇದೇನು ಹೊಂಡವನ್ನು ಮಾಡಿ ಪಿಲ್ಲರ್ ಹತ್ತಕ್ಕಂಥ ಕೆಲಸ ಈಗ ನಡೀತಾ ಇದೆ ಇದು ನಾವೇನು ಹೇಳಿ ಏನು ಹೇಳ್ತಾ ಅಂತ ಅಂತಂದರೆ ಒಂದು ನ್ಯಾಯಾಲಯದಲ್ಲಿ ಮೊಕದ್ದಮ್ಮೆಗಳು ವಿತಾರ್ತಾಗ ಅವರಿಗೂ ಅವರು ಯಾವುದಾದ ಕಾರಣಕ್ಕ ಕೆಲಸ ಮಾಡಕ್ಕೆ ಕೊಡಬೇಕು ಒಂದು ಆಮೇಲೆ ನ್ಯಾಯಾಲಯದಲ್ಲಿ ಅವ್ರಿಗೆ ಭಾಳ ಆಸಕ್ತಿ ಇದ್ದರೆ ಭಾಳ ಅಂದರ್ಜಿ ಇದ್ದರೆ ನ್ಯಾಯಾಲಯದಲ್ಲಿ ಸರ್ವೇ ಒಂದು ಅಪಾಯಿಂಟ್ಮೆಂಟ್ ಮಾಡಿ ನ್ಯಾಯಾಲಯದ ಮುಖಾಂತರ ಸೊರೆ ಮಾರ್ತಿ ನಾವು ಕೇಳ್ತಿರೋದು ಆರ್ನೂರ ಅರವತ್ತೊಂದು ಸರಿ ನಂಬರ್ ಅಂತ ಕೇಳ್ತಿರೋದು ನಲವತ್ತೊಂದು ಆರ್ನೂರ ನಲವತ್ತೊಂದು ಸರಿ ನಂಬರ್ನ ನಾವು ಅದು ಅಕ್ರಮ ಪ್ರವೇಶ ಮಾಡಿದರೆ ಸರ್ಕಾರಿ ಭೂಮಿ ಅದು ಕಳಸೇಶ್ವರ ಭೂಮಿ ಕಳಶೇಶ್ವರ ಭೂಮಿ ಆಗಿರೋದ ಇನಂ ಭೂಮಿಗೆ ಸಂಬಂಧಪಡ್ತಕ್ಕಂಥದ್ದು ಆಗಿರೋದ್ರಿಂದ ಕಳಸಲ್ಲಿರ್ತಕ್ಕಂಥ ಎಲ್ಲ ಭೂಮಿ ಇನಂ ಲ್ಯಾಂಡೆ ಅದ್ರಿಗೆ ಎರಡನೇ ಮಾತೇನಿಲ್ಲ ಇಲ್ಲ ಯಾರಿಗೆ ಹೊಕ್ಕ ಪತ್ರ ಕೊಟ್ಟಿರ್ಬೋದು ಕೊಡದೇ ಇರ್ಬೋದು ಕಳಶೇಶ್ವರನ ಭೂಮಿ ಅದು ನಾವು ಕೇಳ್ತಿರೋದು ಏನಪ್ಪ ಅಂದ್ರೆ ನಮ್ಮ ಪಾರ್ಟಿ ಆಫೀಸ್ ಕಟ್ಟಕ್ಕೆಲ್ಲ ಕಾರ್ಯದರ್ಶರ ಮನೆ ಕಟ್ಟಕಲ್ಲ ನನ್ನ ಮನೆ ಕಟ್ಟಕಲ್ಲ ನಾನು ಇಪ್ಪತ್ತೇಳು ವರ್ಷದ ಬಾಡಿಗೆ ಮನೆಯಲ್ಲಿ ಇದ್ದೀನಿ ನನಗೆ ಬೇಡ ಕಳಶೇಶ್ವರ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳೇನಿದ್ರೆ ಆ ಭಕ್ತಾದಿಗಳ ವಾಹನಗಳ ಗಿಲುಗಡಿಗಳ ಜಾಗ ಮೀಸಲಾಗಿ ಉಳಿಬೇಕಂತಕ್ಕಂಥದ್ದು ನಮ್ಮ ಅಪೇಕ್ಷೆ ಇರೋದು ಈಗಾಗಲೇ ಕಳಸೇಶ್ವರ ದೇವಸ್ಥಾನಕ್ಕೆ ಬರ್ತಕ್ಕಂಥ ಏನು ಭಕ್ತಾದಿಗಳಿಗೆ ವೆಹಿಕಲ್ ಪಾರ್ಕಿಂಗ್ ಭಾಳ ತೊಂದರೆ ಇದೆ ಬಹಳ ತೊಂದರೆ ಅಂದರೆ ಭಾಳ ತೊಂದರೆ ಇದೆ ಹಾಗಾಗಿ ಅದು ಒಳ್ಳೆ ವೇಗ್ಯವಾದಂಥ ಜಾಗ ಆ ಕಡೆ ಆಸಿಂದ ಅವರು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಅದನ್ನು ಉಳಿಸ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ ಆದರೆ ಮೋನು ಆಲಿಯಾಸ್ ಇಬ್ರಾಹಿಂ ಮೊಹಮ್ಮದ್ ಇಬ್ರಾಹಿಂ ಆಲಿಯಾಸ್ ಮೋನು ಆ ಭೂಮಿಯನ್ನು ಸಬಿಡ್ತಕ್ಕಂಥ ಪ್ರಯತ್ನ ನಡೀತದೆ ಅವರಿಗಾಗಲೇ ಆ ಹಿಂದೆ ಹಿರಿಯರನ್ನು ಬಂದಿರತಕ್ಕಂಥ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಎಕರೆ ಜಮೀನು ನಾನೂರವ ತೊಂದ್ರದಲ್ಲಿ ಭೂಮಿ ಇದೆ ಲ್ಯಾಂಡ್ಲೆಸ್ ಅಲ್ಲ ಯಾರ ಲ್ಯಾಂಡ್ಲೆಸ್ ಆಗಿ ಯಾರೋ ಒಂದೇ ಒಂದು ಕುಂಟೆ ಎರಡು ಕುಂಟೆ ಏನಾದ್ರು ಮಾಡ್ತೀರ ಹಾಗಿದ್ರೆ ನಾನು ಖಂಡಿತವಾಗಿ ನಾವು ಅದಕ್ಕೆ ಅಬ್ ಏನು ಅಬ್ಜೆಕ್ಷನ್ ಮಾಡಕ್ಕೆ ಹೋಗ್ತಿರ್ಲಿಲ್ಲ ಇರ್ತಕ್ಕಂಥ ಭೂಮಿನ ಹೆಂಡತಿ ಹೆಸರಿಗೆ ಮಗನಿ ಹೆಸರಿಗೆ ಈಗಾಗಲೇ ಏನು ದಾನಪತ್ರ ಮಾಡಿದ್ದಾರೆ ಆ ದಾನಪತ್ರದಲ್ಲಿ ಹಕ್ಕು ಹಾಕಿದ್ದಾರೆ ಅದರಲ್ಲಿ ಅವರೇ ಹೊಗಳ ಕಟ್ಟಿದ್ದಾರೆ ಏನಪ್ಪ ಅಂದರೆ ನನ್ನ ಉಳಿಕೆ ಜಮೀನು ಅಂತ ಉಡುಕೆ ಜಮೀನು ಎಲ್ಲಿದೆ ಅಂದರೆ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿದೆ ಅವ್ರಿಗೆ ಆರು ನಲವತ್ತು ಇದರಲ್ಲಿ ಅಲ್ಲಿ ಜಮೀನು ಇಲ್ಲ ಅಂತಲ್ಲ ಹತ್ತು ಕುಂಟೆ ಅವರಿಗೆ ಏನು ಜಮೀನು ಇತ್ತು ಅದ್ರ ಈಗಾಗಲೇ ಪೆಟ್ರೋಲ್ ಬಂಕರಿಗೆ ಸಂತೋಷ್ ಪೈಯರಿಗೆ ಅವರ ತಂದೆ ಮಗನಿಗೆ ಮಾರಿದ್ದಾರೆ ಇನ್ನು ಉಳಿದಂಥ ಜಾಗ ಅಲ್ಲಿ ಇದೆ ಆದ್ರೆ ಅದು ಆ ಜಾಗ ಏನಿದೆ ಅದನ್ನ ಏನಾದ್ರು ಮೇಲಿಂದ ಮಟ್ಟ ಮಾಡ್ತೀನಿ ಅಂತ ಹೋದ್ರೆ ಮೇಲ್ಗಡೆ ಗುಡ್ಡ ಜಾರಿ ಇಡೀ ಕಳಸ ಟೌನಿಗೆ ಅಪಾಯ ಬರತಕ್ಕಂತ ಒಂದು ವಾತಾವರಣ ಕೂಡ ಇದೆ ಹಾಗೇನೆ ಮನುಷ್ಯ ಇದು ಮಾತ್ರ ಅಂತಲ್ಲ ಪಂಚಾಯತಿ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕುಂಟೆ ಜಾಗನ ಕೂಡ ಆಕ್ವರ್ ಮಾಡ್ಕೊಂಡಿದ್ದಾರೆ ಅದು ಕೂಡ ಈಗ ನ್ಯಾಯಾಲಯದಲ್ಲಿ ನಡೀತಾ ಇದೆ ಅದ್ರೂ ಕೂಡ ಇಲ್ಲಿ ಅಶೋಕರ ಅದನ್ನ ಕೇಸನ್ನು ನಡೆಸ್ತಾ ಇದ್ದಾರೆ ಅವರು ಅಲ್ಲಿ ಸಿರೆಗೆ ಹೋಗ್ತಕ್ಕಂಥದನ್ನು ಫುಲ್ ಬಂದ್ ಮಾಡಿ ಕಟ್ಟಡ ಕಟ್ಟಿ ಗ್ಯಾರೇಜಿಗೆ ಅದು ಹಿಂದ್ಗಡೆ ಮನೆಗೆ ಬಾಡಿಗೆ ಕೊಟ್ಟಿರ್ತಕ್ಕಂಥದ್ದು ಇದೆ ಹಾಗಾಗಿರೋದ್ರಿಂದ ಜಮೀನಿಗೆರ್ತಕ್ಕಂಥ ಒಂದು ಜಮೀನು ಹೊಂದಿರತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ಮತ್ತೆ ಸರ್ಕಾರಿ ಜಮೀನು ಆರು ನಲ್ವತ್ತೊಂದರಲ್ಲಿ ಅವರು ಒತ್ತುವರಿ ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ ಅವನಿಗೆ ಈ ಅಧಿಕಾರಿಗಳೆಲ್ಲರೂ ಕೂಡ ಹಿಂದಿನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ನೇರ ಆಫ್ ಅಂದರೆ ಕಂದಾಯ ಇಲಾಖೆ ಇರ್ಬೋದು ಗ್ರಾಮ ಪಂಚಾಯಿತಿ ಇರ್ಬೋದು ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅದು ಆಗಬಾರ್ದು ನಮ್ಮ ಉದ್ದೇಶ ನಮ್ಮ ಚಳುವಳಿ ಇಷ್ಟೇ ನಮಗೆ ಒಂದು ನ್ಯಾಯಾಲಯದ ನ್ಯಾಯದ ವಿತಾರ್ತವರಿಗೂ ಅದನ್ನ ಅವರು ಅಲ್ಲಿ ಕಟ್ಟಡ ಕಟ್ಟಡದಾಗಲಿ ಇನ್ನೊಂದಾಗಲಿ ಮಾಡಿಕೊಡೋದು ನಂಬರ್ ಒನ್ ನಂಬರ್ ಟು ಲೈಸೆನ್ಸ್ ಇಲ್ದೇ ವ್ಯಾಪಾರ ಮಾಡ್ತಕ್ಕಂಥ ಯಾರು ಅಲ್ಲಿ ವ್ಯಕ್ತಿ ರಾಜಸ್ಥಾನ ಹಿಂದಿ ಮಾತಾಡ್ತಕ್ಕಂಥ ವ್ಯಕ್ತಿ ಇದ್ದಾನೆ ಆ ವ್ಯಕ್ತಿಯಿಂದ ಅದನ್ನು ಖಾಲಿ ಮಾಡಿಸ್ಬೇಕು ಲೋಕಾಯುಕ್ತದಲ್ಲೇ ಅವನ ಮೇಲೆ ಪಿ ಡಿ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗಿರೋದು ಅವ್ರನ್ನೇ ಅವರೇ ಪಾರ್ಟಿ ಆಗಿರೋದು ಎರಡನೇದು ಮೂರನೇದು ಅಲ್ಲಿ ಗುಂಡಿ ಖಾಲಿ ಮಾಡಿಸಿ ಆ ಜಾಗವನ್ನು ಖುಲ್ಲ ಮಾಡಿ ಅದು ಯಥಾಸ್ಥಿತಿನ ಕಾಪಾಡ್ಬೇಕನ್ನೋದು ಇದು ನಮ್ಮ ಉದ್ದೇಶ ಇರತಕ್ಕದ್ದು ಒಂದು ಇದು ಹಿಂಗೆ ಮುಂದುವರೆದೇ ಇವತ್ತು ನಾವು ಮೂರು ಜನ ಸಾಂಕೇತಿಕವಾಗಿ ಇವತ್ತು ಮೂರು ಜನಕ್ಕೆ ಭಾಳ ಕಡಿಮೆ ಜನ ಯಾರಿಗೂ ಕಮ್ಯುನಿಕೇಶನ್ ಮಾಡಿಲ್ಲ ನಾಳಿಂದ ಜಾಸ್ತಿ ಜನ ನಮ್ಮ ಪಾರ್ಟಿ ಕಾರ್ಯಕರ್ತರುಗಳು ಮತ್ತೆ ಸರ್ಕಾರಿ ಭೂಮಿನ ಮಾಡೋದು ತಪ್ಪು ಅಂತಕ್ಕಂಥ ಜನ ಭಾಳ ಜನ ಇದ್ದಾರೆ ಅವರೆಲ್ಲರೂ ಕೂಡ ನಾಳೆ ನಾವು ಅವ್ರ ಗೂಡಿಕರ್ಸಾಗೋ ಜ ವ್ಯವಸ್ಥೆ ನಾವು ಅಲ್ಲಿ ಮಾಡ್ತೀವಿ ಈ ಚಳುವಳಿಯ ತೀವ್ರತೆ ಬೇರೆ ಬೇರೆ ಥರ ತಿರುಗುತ್ತೆ ಆಮೇಲೆ ಕಾನೂನು ರೀತಿಗೆ ನಾವು ಎಲ್ಲೂ ಕೂಡ ಕಾನೂನು ಕೈ ತಗೊಳ್ತಕ್ಕಂಥ ಕೆಲಸ ನಾವು ಮಾಡಲ್ಲ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ ಸಾರ್ವಜನಿಕ ಧಕ್ಕೆ ತರ್ತಕ್ಕಂಥದ್ದಾಗಲಿ ಗ್ರಾಮ ಪಂಚಾಯಿತಿ ಕಾರ್ಯಚಟುವಟಿಕೆಗಳಿಗೆ ತೊಂದರೆ ಮಾಡ್ತಕ್ಕಂಥದ್ದಾಗಲಿ ನಾವು ಮಾಡೋದಿಲ್ಲ ಹಾಗಾಗಿರೋದ್ರಿಂದ ತುರ್ತು ಕೆಲಸವನ್ನು ನಿಲ್ಲಿಸಬೇಕು ಆಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅವ್ರ ಮೇಲೂ ಕೂಡ ಸರ್ಕಾರಿ ಲೈಸೆನ್ಸ್ ತಗೊಳದೇ ಗ್ರಾಮ ಪಂಚಾಯತಿ ಲೈಸೆನ್ಸ್ ತಗೊಳ್ದಾನೆ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ತಕ್ಕಂಥದ್ದು ಕಾನೂನು ಆಗಿರೋದ್ರಿಂದ ಸಾರ್ವಜನಿಕರ ಆಸ್ತಿಯನ್ನು ಉಳಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಕಳಿಸ ಸಾರ್ವಜನಿಕರು ಇಲಾಖೆಯರು ಎಲ್ಲರೂ ಈಗ ಅದರ ಬಗ್ಗೆ ಕ್ರಮವಹಿಸಬೇಕು ಈಗಾಗಲೇ ಸರ್ಕಾರಿ ಜಮೀನು ಸುಮಾರು ಒಂದು ಸಾವಿರ ಎಕರೆಯನ್ನು ನಕಲಿ ಸೌಗಡಿ ಚೀಟಿ ತಗೋದನ್ನು ಹಿಂದಿ ಇರ್ತಕ್ಕಂಥ ಎ ಸಿ ಯವರು ಭಾಳ ಸೂಕ್ತ ಕ್ರಮವನ್ನು ಕೈಗೊಂಡು ಆ ದಾಖಲೆಗಳನ್ನು ವಜಾಗೊಳಿಸಿರ್ತಕ್ಕಂಥದ್ದು ಈಗಾಗಲೇ ಎಲ್ಲರ ಗಮನದಲ್ಲಿದೆ ಮತ್ತು ನಾವು ಭಾಳಷ್ಟು ಈಗಾಗಲೇ ಕೇಸುಗಳನ್ನು ಭೂ ಆಕ್ರಮಣ ನ್ಯಾಯದಲ್ಲಿ ದಾಖಲಾಗ ಕೇಸುಗಳನ್ನು ಕೋರ್ಟ್ ಕೋರ್ಟಲ್ಲಿ ಈಗಾಗಲೇ ನಾವು ಇದು ಇನ್ಮಾಡಿದೀವಿ ಲೋಕಾಯುಕ್ತದಲ್ಲೂ ಈಗಾಗಲೇ ಅಧಿಕಾರಿಗಳ ಮೇಲೆ ಹಾಕಿರ್ತಕ್ಕಂಥ ಇಪ್ಪತ್ತೆರಡು ಜನ ಮೇಲೆ ವಿಚಾರಣೆ ಸ್ಟಾರ್ಟ್ ಆಗಿದೆ ಹಾಗಾಗಿ ಇದರ ಇನ್ನೊಂದು ಮುಂದುವರೆದು ನಾವು ಇದನ್ನು ಕೂಡ ಭೂ ಆಕ್ರಮಣ ಕೋರ್ಟಿಗೆ ಎಲ್ಲ ದಾಖಲೆಗಳನ್ನು ಸಂಗ್ರಹಿಸಿದ ನಂತರ ಇದನ್ನು ಸಂಗ್ರಹಿಸದೇನಿಲ್ಲ ಅದನ್ನೂ ಕೂಡ ನಾವು ಕೋರ್ಟಿಗೆ ಅಡ್ಮಿಟ್ ಮಾಡ್ತೀವಿ ಅಂತ ಹೇಳ್ತಾ ಇದರಲ್ಲಿ ನಮಗೆ ನ್ಯಾಯಸುಖ ಅವರಿಗೆ ಹೋರಾಟ ಮುಂದುವರಿತದಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಕಮ್ಯುನಿಸ್ಟ್ ಪಾರ್ ಇಬಾದ ಅಕ್ರಮ ಕಟ್ಟಡಕ್ಕೆ ಸಪೋರ್ಟ್ ಮಾಡುತ್ತಿರುವ ಗ್ರಾಮ ಪಂಚಾಯಿತಿಗೆ ಪಂಚಾಯತಿಗೆ ಅಕ್ರಮ ಕಟ್ಟಡಕ್ಕೆ ಸಪೋರ್ಟ್ ಮಾಡುತ್ತಿರುವ ಪಂಚಾಯತಿಗೆ ನಿಖರಾಧಿಕಾರ ಅಕ್ರಮ ಕಟ್ಟಡಕ್ಕೆ ಸಕ್ರಮ ಮಾಡುತ್ತಿರುವ ಪಂಚಾಯತಿಗೆ ನಿಖರಾಧಿಕಾರ ಲೈಸೆನ್ಸ್ ನೀಡದೆ ಸಕ್ರಮ ಮಾಡುತ್ತಿರುವ ಪಂಚಾಯಿತಿಗೆ ನಿಖರ ಪಂಚಾಯಿತಿಗೆ ಅಧಿಕಾರ ಸರ್ಕಾರಿ ಭೂಮಿ ಕಬಡಿಕೆ ಮಾಡುತ್ತಿರುವ ಮಾಡುತ್ತಿರುವುದಕ್ಕೆ ಸಪೋರ್ಟ್ ಮಾಡುತ್ತಿರುವ ಪಂಚಾಯತಿಗೆ ಅಧಿಕಾರ ಯಾವುದೇ ಕ್ರಮ ವಹಿಸದ ಪಂಚಾಯಿತಿಗೆ ಅಧಿಕಾರ ಅಕ್ರಮ ಕಟ್ಟಡಕ್ಕೆ ಕ್ರಮ ವಹಿಸದ ಪಂಚಾಯತಿಗೆ ಅಧಿಕಾರ ಅಕ್ರಮ ಕ್ರಮ ವಹಿಸದ ಪಂಚಾಯಿತಿಗೆ ಕೊರಾಧಿಕಾರ ಅಕ್ರಮ ಕಟ್ಟಡಕ್ಕೆ ಕ್ರಮ ವಹಿಸದ ಪಂಚಾಯತಿಗೆ ಕರೂನು ಗ್ರಾಮ ಪಂಚಾಯಿತಿಗೆ ಕೊರಧಿಕಾರ ಕಾನೂನು ಪಾಲಿಸದ ಕಳ ಗ್ರಾಮ ಪಂಚಾಯಿತಿ ನೌಕರ ವರ್ಗಕ್ಕೆ ಕೊರಧಿಕಾರ ಕಾನೂನು ಪಾಲಿಸದ ಕಸ ಗ್ರಾಮ ಪಂಚಾಯಿತಿ ನೌಕರ ವರ್ಗಕ್ಕೆ ಕೊರಾಧಿಕಾರ ಕಾನೂನು ಪಾಲಿಸದ

ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ ಸದಾ ನಿಮ್ಮ ಜೊತೆ